Gowthami ಅಂತರಂತೂ ನಾನು ಕೇಳಲ್ಲ. ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ.
It's just a game.
No, ನನ್ನ ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ನನಗೆ ಯಾವುದು ದೊಡ್ಡದಲ್ಲ.
Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಬಿಗ್ ಬಾಸ್ ಸ್ಪರ್ಧಿಗಳು ಈ ವಾರ ಯಾರು ಕ್ಯಾಪ್ಟನ್ ಆಗ್ಬೇಕು ಅಂತ ತಮ್ಮೊಳಗೆ ಡಿಸೈಡ್ ಮಾಡಿ ಅದಕ್ಕೆ ತಕ್ಕಂತ ಪ್ಲಾನ್ ಮಾಡಿ ಆಟ ಆಡ್ತಿದ್ದಾರೆ. ಆದ್ರೆ ಬಿಗ್ ಬಾಸ್ ಇದಕ್ಕೆ ಕೌಂಟರ್ ಪ್ಲಾನ್ ಅನ್ನ ರೆಡಿ ಮಾಡಿಕೊಂಡು ಫ್ರೆಂಡ್ಸ್ ನ ದುಶ್ಮನ್ ಮಾಡ್ತಿದ್ದಾರೆ, ಇನ್ನು ದುಶ್ಮನ್ಗಳನ್ನ ಜೋಡಿ ಮಾಡ್ತಿದ್ದಾರೆ. ಇನ್ನು ಹಲವು ವರ್ಷಗಳಿಂದ ಫ್ರೆಂಡ್ ಆಗಿರುವಂತಹ ಗೌತಮಿ ಮತ್ತು mokshitha ದೂರ ಆಗಿದ್ದಾರೆ. ಆದ್ರೆ ಈಗ ಇವರಿಬ್ರು ಒಂದಾಗ್ಲೇಬೇಕು ಅನ್ನೋ ಚೆಕ್ ಮೇಟ್ ಅನ್ನ ಇಟ್ಟಿದ್ದಾರೆ ಬಿಗ್ ಬಾಸ್. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಬಿಗ್ ಬಾಸ್ ದೊಡ್ಡ ಮನೆಯ ಆಟ ಎಪ್ಪತ್ತನೆಯ ದಿನದತ್ತ ಮುನ್ನುಗ್ತಾ ಇದೆ. ಇನ್ನು ಆಟ ಬಿಟ್ಟು ಫ್ರೆಂಡ್ಶಿಪ್ ಅತಿಯಾದ್ರೆ ದೊಡ್ಡ ಮನೆಯಲ್ಲಿ ಕಣ್ಣೀರು ಕಟ್ಟಿಟ್ಟ ಬುತ್ತಿ ಅನ್ನೋದು ಈಗಾಗಲೇ ಹಲವು ಬಾರಿ ಪ್ರೂವ್ ಆಗಿದೆ. ಹೀಗಿರುವಾಗ ಗೌತಮಿ ಜೊತೆ ಉತ್ತಮ ಒಡನಾಟ ಹೊಂದಿದ್ದ mokshitha pai ಇದೀಗ ಫುಲ್ ರಾಂಗ್ ಆಗಿದ್ದಾರೆ. ಹೌದು, ನನ್ನ ಸ್ವಾಭಿಮಾನದ ಮುಂದೆ ಏನೂ ಇಲ್ಲ, ಯಾವುದು ದೊಡ್ಡದಲ್ಲ ಅಂತ ಕ್ಯಾಪ್ಟನ್ ಆಗಲು ಗೌತಮಿ ಮುಂದೆ ತಲೆ ತಗ್ಗಿಸೋ ಮಾತೆ ಇಲ್ಲ ಅಂತ mokshitha ಪಟ್ಟು ಹಿಡಿದಿದ್ದಾರೆ. ಇದೀಗ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ನಿಲ್ಲಲು ಗೌತಮಿ ಮುಂದೆ mokshitha pai ಒಂದ್ ರೀತಿ ಒದ್ದಾಟದ ಪರಿಸ್ಥಿತಿ ಬಂದಿದೆ. ಕ್ಯಾಪ್ಟನ್ ಆಗುವುದಕ್ಕೆ ಗೌತಮಿ ಸಹಾಯ ತೆಗೆದುಕೊಳ್ಳಲೇಬೇಕಾ, ಹಾಗಾದ್ರೆ ನಾನು ಆಟವನ್ನೇ ಆಡೋದಿಲ್ಲ ಅಂತ ಹಠ ಹಿಡಿದಿದ್ದಾರೆ. ಈ ವಾರದ ಟಾಸ್ಕ್ ಪ್ರಕಾರ ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ಬೇಕು ಅಂದ್ರೆ ಒಬ್ಬರನ್ನ ಸಹಾಯಕ್ಕೆ ತೆಗೆದುಕೊಳ್ಳಬೇಕಿದೆ. ಎಲ್ಲರೂ ಎಲ್ಲರನ್ನ ತೆಗೆದುಕೊಂಡಿದ್ದಾರೆ, ಆದ್ರೆ ಕೊನೆಗೆ ಗೌತಮಿನೇ mokshitha ಪಾಲಿಗೆ ಉಳಿದಂತೆ ಇದೆ. ಹಾಗಾಗಿನೇ mokshitha pai ಫುಲ್ ಟೆನ್ಷನ್ ಮಾಡ್ಕೊಂಡಿದ್ದಾರೆ. mokshitha ಈಗ ನಾನು ಗೌತಮಿಯ ಸಹಾಯವನ್ನ ತೆಗೆದುಕೊಂಡು ಕ್ಯಾಪ್ಟನ್ ಆಗೋದೇ ಇಲ್ಲ, ಆ ರೀತಿನೇ ಇದ್ರೆ ಆಟವನ್ನೇ ಆಡೋದಿಲ್ಲ, ಇನ್ನು ಈ ಆಟದಿಂದ ದೂರನೇ ಉಳಿತೀನಿ, ಗೌತಮಿಯನ್ನ ಹೋಗಿ ನಾನು ಕೇಳೋದೇ ಇಲ್ಲ, ಅದು ನನಗೆ ಆಗೋದೇ ಇಲ್ಲ ಅಂತಾನೆ mokshitha pai ಈಗ ಪಟ್ಟು ಹಿಡಿದಿದ್ದಾರೆ. ಇದಕ್ಕೆ ಐಶ್ವರ್ಯ ಇದು ಗೇಮ್ ಅಷ್ಟೇ, ವೈಯಕ್ತಿಕವಾಗಿ ತೆಗೆದುಕೊಳ್ಬೇಡಿ ಅಂತ ಹೇಳಿದ್ರು ಯಾರು ಮಾತನ್ನು ಕೂಡ ಕೇಳೋ ಪರಿಸ್ಥಿತಿಯಲ್ಲಿಲ್ಲ. ನನ್ನ ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ಏನೂ ಇಲ್ಲ, ಯಾವುದು ಕೂಡ ದೊಡ್ಡದಿಲ್ಲ, ಗೌತಮಿಯಿಂದ ನಾನು ಕ್ಯಾಪ್ಟನ್ ಆಗೋದೇ ಆದ್ರೆ ಅದು ನನಗೆ ಬೇಡವೇ ಬೇಡ, ಇನ್ನು ಬಿಗ್ ಬಾಸ್ ನನ್ನ ಮನೆಗೆ ಕಳಿಸಿದ್ರು ನಾನು ಹೋಗೋದಕ್ಕೆ ರೆಡಿ ಇದ್ದೀನಿ ಹೀಗಂತ ಮನೆ ಮಂದಿಯ ಮುಂದೆ mokshitha pai ಹೇಳ್ಕೊಂಡಿದ್ದಾರೆ. ಇನ್ನು mokshitha ಮಾತು ಕೇಳಿ gouthami jadav ಮಂದಹಾಸವನ್ನ ಬೀರಿದ್ದಾರೆ. ಆದ್ರೆ ಇವರ ನಗುವಿನಲ್ಲಿ ಸಾಕಷ್ಟು ಅರ್ಥ ಕೂಡ ಇದ್ದೇ ಇರುತ್ತೆ. ಕ್ಯಾಪ್ಟನ್ ಆಗಲು ಗೌತಮಿ ಸಹಾಯ ತೆಗೆದುಕೊಳ್ಳಲ್ಲ ಎಂದ ಮೋಕ್ಷಿತಾಗೆ ಬಿಗ್ ಬಾಸ್ ಇಲ್ಲಿ ಒಂದು ಶಾಕ್ ಕೊಟ್ಟಿದ್ದಾರೆ. ಆ ಶಾಕ್ ಏನು ಅಂದ್ರೆ, ದೊಡ್ಡ ನಿರ್ಧಾರ ತೆಗೆದುಕೊಂಡ್ರೆ ಅದಕ್ಕೆ ದೊಡ್ಡ ಬೆಲೆನೂ ಕಟ್ಟಬೇಕಾಗುತ್ತೆ ಅಂತಲೇ ಹೇಳಿದ್ದಾರೆ. ಇದನ್ನ ಕೇಳಿದ ಉಗ್ರ ಮಂಜು ತಮ್ಮ ಎಂದಿನಂತೆ ನಗುವೊಂದಿಗೆ ಚಪ್ಪಾಳೆ ತಟ್ಟಿ ಖುಷಿ ಪಟ್ಟಿದ್ದಾರೆ. ಅಂತಿಮವಾಗಿ ಏನಾಗುತ್ತೋ ಗೊತ್ತಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲಾ ಬಿಗ್ ಬಾಸ್ ಸೀಸನ್ಗಿಂತ ಅತಿ ಹೆಚ್ಚು ಜಗಳವನ್ನ ಕಂಡಿರೋದೇ ಈ ಬಾರಿಯ ಬಿಗ್ ಬಾಸ್ ಮನೆ. ಏನಿದ್ರೂ ಜಗಳ ಇರುತ್ತೆ, ಏನಿಲ್ಲ ಅಂದ್ರೂ ಸುಮ್ ಸುಮ್ನೆ ಆದ್ರೂ ಮನೆಯಲ್ಲಿ ಜಗಳ ಅಂತೂ ಇದ್ದೇ ಇರುತ್ತೆ. ಒಟ್ಟಲ್ಲಿ ಈಗ mokshitha ಈಗಾಗ್ಲೇ ಎಲಿಮಿನೇಷನ್ ಗಾಳದಲ್ಲಿ ಜಸ್ಟ್ ಮಿಸ್ ಆಗಿ ಪಾರಾಗಿದ್ರು. ಹಾಗಾದ್ರೆ ಈ ಬಾರಿ ಬಿಗ್ ಬಾಸ್ ಗಾಳಕ್ಕೆ ಬಲಿ ಆಗ್ತಾರಾ ಅಥವಾ ಬಿಗ್ ಬಾಸ್ ಪ್ರಕಾರನೇ ಈ ಬಾರಿ ಆಟ ಆಗತ್ತಾ, ಇಲ್ಲ mokshitha ಮನೆಯಿಂದ ಹೊರಗ್ ಬರ್ತಾರಾ? ಕಾದು ನೋಡ್ಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.